ಕೊತ್ತನೂರು ಪಂಚಾಕ್ಷರ ರೆಡ್ಡಿ ಕುಟುಂಬದಿಂದ ಭಕ್ತಿಭಾವದಿಂದ ದೇವರ ಮಹೋತ್ಸವ ಲೋಕ ಕಲ್ಯಾಣಕ್ಕೆ ದೇವರ ಕೃಪೆಯಿಂದ ಸೇವೆ ಮಾಡುವ ಭಾಗ್ಯ ಸಿಕ್ಕಿದೆ. ಸಮಾಜ ಸೇವಕರು ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ತಾಲೂಕಿನ ಬಂಡಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಆದಿಶಕ್ತಿ ದೇವರ ಆರಾಧನೆ ಅಂಗವಾಗಿ ನಡೆದ ಐದನೇ ವರ್ಷದ ಮಹೋತ್ಸವದಲ್ಲಿ ವಿವಿಧ ಧಾರ್ಮಿಕ ವಿಧಿ ವಿಧಾನಗಳು, ಪೂಜೆ, ಹೋಮ ಹವನ, ವಿಶೇಷ ಅಲಂಕಾರ, ಅನ್ನಸಂತರ್ಪಣೆ ಸೇರಿದಂತೆ ಹಲವಾರು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನೆರವೇರಿದವು. ಎರಡು ದಿನಗಳ ಕಾಲ ನಡೆದ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದೇವರ ಆಶೀರ್ವಾದ ಪಡೆದುಕೊಂಡರು. ಬಂಡಹಳ್ಳಿ ಗ್ರಾಮದ ಆದಿಶಕ್ತಿ ದೇವಾಲಯದಲ್ಲಿ ಭಕ್ತಿಭಾವ, ಸಂಪ್ರದಾಯ ಹಾಗೂ ಗ್ರಾಮೀಣ ಸಾಂಸ್ಕೃತಿಕ ಸೊಬಗಿನ ನಡುವೆ ನಡೆದ ಧಾರ್ಮಿಕ ಮಹೋತ್ಸವವು ಗ್ರಾಮಸ್ಥರಲ್ಲಿ ಅಪಾರ ಭಕ್ತಿಭಾವ ಮೂಡಿಸಿತು. ಈ ಪುಣ್ಯ ಕಾರ್ಯಕ್ರಮವನ್ನು ಕೊತ್ತನೂರು ಗ್ರಾಮದ ಸಮಾಜ ಸೇವಕ ಹಾಗೂ ಖ್ಯಾತ ಉದ್ಯಮಿ ಪಂಚಾಕ್ಷರ ರೆಡ್ಡಿ ಅವರು ತಮ್ಮ ಕುಟುಂಬ ಸಮೇತರಾಗಿ ಭಕ್ತಿಯಿಂದ ಆಯೋಜಿಸಿ ಭಕ್ತಜನರ ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಾಕ್ಷರ ರೆಡ್ಡಿ ಅವರು, ಇದು ನಮ್ಮಿಂದ ಮಾಡಿದ ಕಾರ್ಯವಲ್ಲ, ದೇವರು ಕೊಟ್ಟಿರುವ ಅವಕಾಶ. ದೇವರ ಕೃಪೆಯಿಂದ ಸಮಾಜಕ್ಕೆ ಸೇವೆ ಮಾಡುವ ಭಾಗ್ಯ ನಮಗೆ ದೊರೆತಿದೆ. ಜನರ ಒಗ್ಗಟ್ಟು ಮತ್ತು ಭಕ್ತಿ ನಮ್ಮ ಕುಟುಂಬಕ್ಕೆ ದೊಡ್ಡ ಆಶೀರ್ವಾದ ಎಂದು ವಿನಮ್ರವಾಗಿ ತಿಳಿಸಿದರು. ಗ್ರಾಮದ ಹಿರಿಯರು, ಯುವಕರು ಹಾಗೂ ಮಹಿಳೆಯರು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದು, ಗ್ರಾಮದಲ್ಲಿ ಧಾರ್ಮಿಕ ವಾತಾವರಣ ನಿರ್ಮಾಣವಾಗಿತ್ತು. ವಿಶೇಷವಾಗಿ ಸಮಾಜ ಸೇವಕ ಪಂಚಾಕ್ಷರಿ ರೆಡ್ಡಿ ಅವರಿಂದ ಅನ್ನದಾಸೋಹ ಕಾರ್ಯಕ್ರಮಗಳು ನಡೆಯಿತು. ನರಸಿಂಹಸ್ವಾಮಿಯ ತಿರುಕಲ್ಯಾಣೋತ್ಸವ, ಮಹಾಮಂಗಳಾರತಿ ಹಾಗೂ ಶ್ರೀ ಕ್ಷೇತ್ರದ ಏಳನೇ ಐರಾಣಿ ಹೊಳೆಮಠದ ಆನೆಯ ಮೇಲೆ ಅಮ್ಮನವರ ಅಂಬಾರಿ ಉತ್ಸವವು ಬಂಡಹಳ್ಳಿ ಮತ್ತು ಪಿಲ್ಲಗುಂಡ್ಲಹಳ್ಳಿ ಗ್ರಾಮಗಳಲ್ಲಿ ಭಕ್ತಿಭಾವದಿಂದ ನಡೆಯಿತು. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಪಂಚಾಕ್ಷರಿ ರೆಡ್ಡಿ ಕುಟುಂಬಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ದೇವಾಲಯದ ಆಡಳಿತ ಮಂಡಳಿ ಸದಸ್ಯರು ಭಾಗವಹಿಸಿದ್ದರು. ಸಮಯ ಸುದ್ದಿ, ಲೋಕೇಶ್ ಶಿಡ್ಲಘಟ್ಟ.
ಹಾಗಾಗಿ ಬಂಡಳ್ಳಿ ಅಂದ್ರೆ ನಮ್ಗೆ ಗೊತ್ತಿರ್ಲಿಲ್ಲ. ಇಲ್ಲಿ ಅಮ್ಮನ ಆಲಯ ಸ್ಟಾರ್ಟ್ ಆಗಿ ಐದು ವರ್ಷ ಆಗಿದೆ. ಈ ವರ್ಷ ಐದನೇ ವರ್ಷದ ವಾರ್ಷಿಕೋತ್ಸವ ಎಲ್ಲ ಇಲ್ಲಿನ ಕರ್ತರಾದಂತ ಮೋಹನ್ ಅವರು, ಉಮೇಶ್ ಅವರು, ಜಯರಾಮಣ್ಣವರು, ಅವರ ಕುಟುಂಬದವರು, ಆಮೇಲೆ ಈ ಭಾಗದ ಹಳ್ಳಿಯ ಎಲ್ಲ ಭಕ್ತಾದಿಗಳು, ನಮ್ಮ ನಿಮ್ಮಂತವರು, ಈ ಒಂದು ಭವ್ಯ ಅವರು, ಈ ಒಂದು ಇದರ ಟ್ರಸ್ಟಿಗಳು. ಮೊದಲನೇದಾಗಿ ಈಶಸಾರಥಿ ಬಸಪ್ಪನವರು ನಮ್ಮ ಮನೆಗೆ ಬಂದ್ರು. ಆಗಲೇ ಬಂಡಳ್ಳಿ ಪರಿಚಯ ನಮ್ಗಾಗಿತ್ತು. ಅದು ಎಂತ ಸಮಯ ಅಂದ್ರೆ, ನನ್ನ ಸೋದರನ ಮದುವೆ ಸಂಭ್ರಮದಲ್ಲಿ ಅವರು ಬಂದು ಬಸಪ್ಪನವರು ಆಶೀರ್ವಾದ ಮಾಡಿದ ಮೇಲೆ ನಿರ್ವಿಘ್ನವಾಗಿ, ನಿರ್ಗಳವಾಗಿ, ಬಹಳ ವಿಜೃಂಭಣೆಯಿಂದ, ನಾವು ಅಂದ್ಕೊಂಡಿರ್ಲಿಲ್ಲ ಅಷ್ಟು ಚೆನ್ನಾಗಿ ವಿವಾಹ ಮಹೋತ್ಸವ ನಡೆಯಿತು. ಅಮ್ಮನ ಆಶೀರ್ವಾದ, ಬಸಪ್ಪನವರ ಒಂದು ಪಾದಸ್ಪರ್ಶ ನಮ್ಮ ಮನೆಗಾಗಿತ್ತು.
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಬಂಧು ಮಿತ್ರರು, ನನ್ನ ನಂಬಿರೋ ಜನ, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿದ್ರು, ಅಮ್ಮಂದ್ರು, ಅಪ್ಪಂದ್ರು, ಅವರ ಆಶೀರ್ವಾದ ಬಹಳ ಚೆನ್ನಾಗಿ ನಡೆದು ಬಂತು. ಹಾಗೆ ಮೊನ್ನೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಂದೆ ಅಂತ ತಿಂಗಳಿಂದ ಜಯರಾಮಣ್ಣವರು, ಮೋಹನ್, ಉಮೇಶ್ ಅವರು, ಮೇನು ನಮ್ಮ ಎಲ್ಲರೂ ಬಂದು ಈ ತರ ಪೂಜೆ ಮಾಡ್ತಾರೆ. ಇದು ವಾರ್ಷಿಕೋತ್ಸವ ಇಟ್ಟಂತ ಇದ್ವಿ. ಏನೋ ಒಂದು ಸಣ್ಣದಾಗಿ ಮಾಡ್ಬೇಕು ನಾವು. ಅದೇನು ಮನ್ಸು ಕೊಡ್ತೋ ಗೊತ್ತಿಲ್ಲ, ನಾನೇನು ಯೋಚನೆ ಮಾಡ್ಲಿಲ್ಲ. ನೀವು ಏನ್ ಬೇಕು ಹೇಳ್ರಿ, ಏನಿದೆ ಅದೆಲ್ಲ ಮಾಡೋಣ ಅಂತ. ಅದೇನೋ ಅಮ್ಮ ಇಲ್ಲಿ ನಡೆಸ್ಕೊಟ್ರು. ಯಾವುದೇ ಅಡಚಣೆ ಇಲ್ಲದೆ, ಯಾವುದೇ ಒಂದು ತಡೆ ಇಲ್ಲದೆ, ಯಾವುದೇ ಒಂದು ಬೇರೆ ತರ ಆ, ವಿಚಾರಗಳಿಲ್ಲದೆ ಎಲ್ಲರ ಮನಸ್ಸಲ್ಲಿ ಖುಷಿಯಿಂದ ಮತ್ತು ಬಹಳ ಸಂತೋಷದಿಂದ ಇವತ್ತು ನಮ್ಮ ಮನೆಯಲ್ಲಿ ಈ ತರ ಇರುತ್ತೋ ಇಲ್ಲ ಗೊತ್ತಿಲ್ಲ, ನಮ್ಮ ಮನೆಗಿಂತ ಹೆಚ್ಚಾಗಿ ಇಲ್ಲಿ ಇರೋರು ನಡ್ಕೊಂಡಿದ್ದಾರೆ. ಹಾಗೆ ಅಮ್ಮನ ಒಂದು ಈ ದೇವಸ್ಥಾನದಲ್ಲಿ ಪಾಸಿಟಿವ್ ಎನರ್ಜಿ ಅಂತ, ಆ ಪಾಸಿಟಿವ್ನೆಸ್ ನೂರರಲ್ಲಿ ಎಷ್ಟು ಅಂದ್ರೆ ನೂರು ನೂರು ಪರ್ಸೆಂಟ್ ಇದೆ. ಇರೋದ್ರಿಂದ ಪ್ರತಿಯೊಬ್ಬ ಭಕ್ತಾದಿಗಳಿಗೆ ಇಲ್ಲಿನ ಆಕರ್ಷಣೆ, ಬಸಪ್ಪನವರ ಆಶೀರ್ವಾದ ಪಡ್ಕೊಂಡ್ಬಿಟ್ಟು ಬಂದ್ರೆ ಏನೋ ಮನಸ್ಸಿಗೆ ನೆಮ್ಮದಿ, ಏನೋ ಕೋಟಿ ನೋವಿರ್ಲಿ ಕಳೆದೋಗ್ಬಿಡುತ್ತೆ. ಆದ್ರಿಂದ ಈ ಒಂದು ಅಮ್ಮನವರ ಕ್ಷೇತ್ರ ಮುಂದಿನ ದಿನಗಳಲ್ಲಿ ನಮ್ಮ ತಿರುಪತಿ ವೆಂಕಟೇಶ್ವರ ಸ್ವಾಮಿ, ನಮ್ಮ ಅಮ್ಮನವರು ಮೇಲ್ಮಲ್ಲಪ್ಪನವರು ಬೆಳೀಲಿ ಅಂತ ನಿಮ್ಮೆಲ್ಲರ ಪರವಾಗಿ, ನನ್ನ ಹೃದಯಪೂರ್ವಕವಾಗಿ ಆಶಿಸ್ತೇನೆ. ಅಮ್ಮನಲ್ಲಿ ಹರಕೆ ಮಾಡ್ಕೊಂತೇನೆ. ಇದೇ ತರ ವರ್ಷ ವರ್ಷ ವಾರ್ಷಿಕವಾಗಿ ವಿಶೇಷ ಅಂದ್ರೆ ಲಕ್ಷ್ಮೀ ನರಸಿಂಹ ಸ್ವಾಮಿ ತಿರುಕಲ್ಯಾಣ ಇವತ್ತು ಮಾಡ್ಸಿದ್ರಲ್ಲ, ಅದಕ್ಕೆ ನಾವು ಧನ್ಯವಾಗಿದ್ದೇವೆ. ಇನ್ನೇನೋ ಇಲ್ಲ ಇನ್ನೇನೋ ನನಗೆ ಅದು ಗೊತ್ತಾಗ್ತಾ ಇಲ್ಲ. ಬಹಳ ಸಂತೋಷ ಆಯ್ತು. ಮುಂದಿನ ದಿನಗಳಲ್ಲಿ ಅಮ್ಮನವರು, ಇಲ್ಲಿನ ಟ್ರಸ್ಟಿಗಳು, ಮುಖ್ಯರು ಎಲ್ಲರೂ ನಮಗೆ ಒಂದು ಅವಕಾಶ ಯಾವಾಗಲೂ ಕೊಡ್ಲಿ ಅಂತ ನಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ.